Hare Srinivasa. Srihari ನಾಮ ಪ್ರಶಂಸಾ ಮಹಿಮ suladi. ಇದು ಬಹಳ ರೇರಾಗಿ ಸಿಗುವ suladi. ಇದನ್ನು ಆಲೂರು ವಾಸಿಯಾದ ಪ್ರಾಣೇಶಾಚಾರ್ಯ ಮಗಳು ನಾಗಮ್ಮ ಅವರು ಹೇಳಿದ್ದಾರೆ. ನಾವು ನಮ್ಮ ಸೋದರಮಾವಾದ ಕಮಲಾ ಮಧುಸೂದನ ಅವರ ಕಡೆಯಿಂದ ನಾವು ಕಲ್ತಿದ್ದೇವೆ. ತಪ್ಪುಗಳಿದ್ದರೆ ಕ್ಷಮಿಸಬೇಕು. ಪರಮ ಪಾಪಿಗ ನಾನು, ಪತಿತ ಪಾವನ ನಾನು, ದುರುಳರೊಳಗೆ ಬಲು ದುರುಳ ಮಾನವ ನಾನು. ಪರಮ ಪುಣ್ಯಾತ್ಮ ನೀನು, ಪತಿತ ಪಾವನ ನೀನು, ಗುರುವ ದೇವಾ ನೀನು, ಗಾಂಭೀರ್ಯ ನೀನು, ನಿರುತ ಕಠಿಣ ನಾನು, ಅರಿಯದನುಭವ ನಾನು, ಪರಿಪರಿ ಸುಜನರ ನಿಂದಕ ನಾನು. ಹರಿಯೇ ಸುಲಭ ನೀನು, ನಿರೆಯ ವಿದೂರ ನೀನು, ಚರಿತ ಸುಚರಿತ ನೀನು, ವಿಮಲಾ ನೀನು, ಮರುವು ಉಳ್ಳವ ನಾನು, ಬಲುಕ್ಷುದಾತುರ ನಾನು, ಪರಮ ದಾರಿದ್ರ ನಾನು, ದೀನವಂತನು ನಾನು, ಮರುವು ರಹಿತ ನೀನು, ನಿತ್ಯ ತೃಪ್ತನು ನೀನು, ಸಿರಿವಂತನು ನೀನು, ಔದಾರ್ಯ ನೀನು, ಜರಮರಣ ಭಯ ನಾನು, ಜಡಮಂದ ಮತಿ ನಾನು, ನರಕ ನರಕದಲ್ಲಿ ಚರಿಪೇ ನಾನು, ಜರಮರಣ ಶೂನ್ಯ ನೀನು, ನಿರ್ಭಯವಂತ ನೀನು, ಹರಿದಾತ ಮತಿ ನೀನು, ಅಜಡ ನೀನು, ನರಕ ನರಕಗಳ ಸಂಹಾರಕ ನೀನು, ಶರಣ ಪಾಲಕ ನಮ್ಮ ವಿಜಯ ವಿಠಲರೆಯ. ಪರಿಪೂರ್ಣ ಗುಣನಿಧಿ ನೀನು, ನಿರ್ಗುಣ ನಾನು. ಲೇಸು ಉಳ್ಳವ ನೀನು, ಲೇಸು ಬೈಪೆ ನಾನು, ದೇಶ ವ್ಯಾಪುತ ನೀನು, ದೇಶಿಗನು ನಾನು, ಆಶ ಬಿಟ್ಟವ ನೀನು, ಆಶ ಬಡಕ ನಾನು, ಕ್ಲೇಶನಾಶ ನೀನು, ಕ್ಲೇಶ ಪಡುವೆ ನಾನು, ದೋಷವರ್ಜಿತ ನೀನು, ದೋಷಕಾರಿ ನಾನು, ದ್ವೇಷಿಗಳ ಗಂಡ ವಿಜಯ ವಿಠಲರೇಯ. ನೀ ಸರ್ವೋತ್ತಮ ನಾ ಸರ್ವರಿಗೆ ದಾಸ. ಮನೆ ಮನೆಗಳಿಗಾನು ಉಣಲಿ ಬಂದವನಲ್ಲ, ಜನುಮ ಸಾರ್ಥಕ ಸಾಧನ ಮಾಡಬೇಕೆಂದು ಅನುದಿನದಲ್ಲಿ ಬಯಸಿ ಬಡಗು ಕರ್ಮಗಳ ನಾಶನಗೈಸುವೆ ಎಂದು ಗುಣದಲ್ಲಿ ಬಂದಿರಲು ಮನಸ್ಥಿರ ಮಾಡದೆ ಕಂಡ ಕಂಡ ವಂಚನೆಯಿಂದ ಎನ್ನನು ಇನತು ನಡೆಸಿ ಪ್ರಣವಾದಿಗಳಿಗೆ ಪ್ರೇರಣೆಯಾಗದೆ ನಿತ್ಯ ಮನೆ ಮನೆ ಸವಿದುಂಬುದನೆ ನೆನೆಮಿಸಿ ಎನಗೊಂದು ಸತ್ಕರ್ಮ ದಕ್ಕದಂತೆ ಯೋಚನ ಮಾಡಿಯೇನೋ ಮನದೊಡೆಯ. ವನಜ ಗರ್ಭನು ಎನ್ನ ಫಣಿಯಲ್ಲಿ ಲಿಪಿ ಎನು ಬರೆದನೇನೋ ಕರುಣವಿಲ್ಲದೆ ಋಣವ ತೀರಿಸುವೆನು ಮುಂದೆ ಜನಿಸಿ ಬಂದು ಋಣವ ತಿದ್ದಿಪುದುಂಟೆ ಧನುಜಾಂತಕ. ಶುನಕನೋ ನಾನು ಹಿಂದಿನ ದೇಹದಲ್ಲಿ ಪಾವನ ಮತ ಪೊಂದಿದ ಜನರುಂಡ ಎಂಜಲ ಗಣನ ಇಲ್ಲದೆ ಎಡಬಿದ್ದಿರಲು ನೆಕ್ಕಿದ ಕಾರಣದಿಂದ ಈ ಜನ್ಮ ಪ್ರಾಪ್ತವಾಗಿ ದಿನ ದಿನದಲ್ಲಿ ಸುವೋದನ ಷಡ್ರಸಗಳ ಎಣಕೆ ಇಲ್ಲದೆ ಉಣಲಿತ್ತದೋ ಎನಗಾವುದೋ ಇದರ ಕೊನೆ ಮೊದಲು ತಿಳಿಯದು ಹೊಣೆಗಾರ ನೀನೇ ಎಲ್ಲನೂ ಬಲ್ಲವ ಕ್ಷಣದೊಳು ಗತೀವ ವಿಜಯ ವಿಠಲರೆಯ. ಮಣೆದು ಬೇಡಿಕೊಂಬೆ ಎನಗಾವುದೋ ಪುಣ್ಯ. ನಿನ್ನಧೀನಾದವ ಮನುಜನು ನಾನು ಮನ್ನಿಸಿ ಮಾತು ಪಾವನ್ನ ಮಾಡಿದರೊಳತೆ ಎನ್ನಿಂದಲಾಗುವ ಅನ್ಯಾಥ ಬಂದಿಲ್ಲ. ಕಣ್ಣು ತೆರೆಯದ ಕುನ್ನಿ ಹುಲಿಯ ಕೂಡ ಹೊನ್ನಿಕೊಂಡು ಯುದ್ಧವನ್ನು ಮಾಡಿದರುಂಟೆ ಪುಣ್ಯ ಶ್ಲೋಕಾರಾಯ ವಿಜಯ ವಿಠಲರೆಯ. ಎನ್ನಿಂದಗಾದ ನಿನ್ನ ಮಹಿಮೆ ಪೇಳಿಸೋ. ಜನರಿಗೆ ನಿನೆ ಪ್ರೇರಣೆಯಾಗದಿದ್ದರೆ ಎನಗಾವರಿಗೆ ಮಾತಿನ ಸಂಬಂಧವೇನು? ದಿನ ದಿನದಲ್ಲಿ ಪರರ ಮನೆಗಳಿಗೆ ಪೋದವನು ನಾನಲ್ಲವೋ ಎನಗಾತರ ದೋಷ. ಜನರಿಗೆ ಎನಗೆ ಪ್ರೇರಣೆಯಾಗದೆ ಸುಮ್ಮನೆ ನಮಗೆ ನಾವೇ ಉಣಬಲ್ಲವೇನು? ಕನಸಿನೊಳಗಾದರೂ ಎನಗೆ ಸ್ವತಂತ್ರವೆಂಬುದನ್ನು ಕಾಣೆ ಅನಂತ ಜನ್ಮದಲ್ಲಿ ನೋಡಲು ನಿನಗೆ ನೀನೇ ಬಲ್ಲ ವಿಜಯ ವಿಠಲರೆಯ. ಎನಗೆ ಗುಣವಾವುದೋ ಗುಣವಿಲ್ಲವಾವುದೋ ಎಷ್ಟು ಪಾತಕದವನಾದರೂ ವಿಜಯ ವಿಠಲ ನಿನ್ನ ನಾಮ ಪಾವನ ಮಾಡುವುದೋ. Hare Srinivasa, ಶ್ರೀಕೃಷ್ಣಾರ್ಪಣಮಸ್ತು.